ಯಾತಕ್ಕಾಗಿ ಹೋರಾಟ?
ರಸ್ತೆಗಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ರಸ್ತೆಗಳು ಅಭಿವೃದ್ಧಿ ಆಗಬೇಕು.
ದಯವಿಟ್ಟು ಈಗಲಾದರೂ ಎಚ್ಚೆತ್ಕೊಂಡು ರಸ್ತೆಗಳ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಆನೇಕಲ್ ತಾಲೂಕು ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಮುಖ್ಯ ರಸ್ತೆಯಲ್ಲೂ ಪ್ಯಾತ್ಹೋಲ್ಸ್ ಆಗಿದೆ, ಗುಂಡಿ ಬಿದ್ದಿದೆ. ಇವತ್ತವರೆಗೂ ನಮ್ಮ ಲೋಕೋಪಯೋಗ ಇಲಾಖೆ ಆಗ್ಬೋದು, ನಮ್ಮ ಆನೇಕಲ್ ಶಾಸಕರಾಗ್ಬೋದು, ಅದ್ರ ಬಗ್ಗೆ ಯಾವುದೇ ಒಂದು ರೀತಿಯಾದ ಆ್ಯಕ್ಷನ್ ಕೂಡ ತಗೊಂಡಿಲ್ಲ. ಇವತ್ತು ನಮ್ಮ ಸಂಘಟನೆ ಎಲ್ಲ ಮಿತ್ರರು ಸೇರಿ ಲೋಕೋಪಯೋಗ ಇಲಾಖೆಗೆ ಮುತ್ತಿಗೆಯನ್ನು ಹಾಕೋ ಮುಖೇನ.
ಆನೇಕಲ್ ತಾಲೂಕಿನ ರಸ್ತೆಗಳಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚುವಂತೆ ಒತ್ತಾಯಿಸಿ ಇಂದು ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಆನೇಕಲ್ ಪಟ್ಟಣದಲ್ಲಿರುವ ಲೋಕೋಪಯೋಗಿ ಇಲಾಖೆ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ವೇಳೆ ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪ್ರಭಾಕರ್ ರೆಡ್ಡಿರವರು ಮಾತನಾಡಿ, ಆನೇಕಲ್ ತಾಲೂಕಿನಲ್ಲಿ ಬಹುತೇಕ ರಸ್ತೆಗಳು ಗುಂಡಿಗಳಿಂದ ಕೂಡಿದ್ದು ದಿನದಿಂದ ದಿನಕ್ಕೆ ಅಪಘಾತಗಳು ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಜೊತೆಗೆ ವಾಹನ ಸವಾರರು ಪ್ರತಿನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದರೂ ಸಹ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ನಡೆದುಕೊಳ್ಳುತ್ತಿದ್ದು, ಕೂಡಲೇ ರಸ್ತೆಗಳಲ್ಲಿ ಬಿದ್ದಿರುವ ಗುಂಡಿಗಳು ಮುಚ್ಚಬೇಕು. ಜೊತೆಗೆ ತಾಲೂಕಿನಲ್ಲಿ ಬಹುತೇಕ ರಸ್ತೆಗಳು ಹಾಳಾಗಿದ್ದು ಕೂಡಲೇ ರಸ್ತೆಗಳು ಡಾಂಬರೀಕರಣ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟನೆ ವತಿಯಿಂದ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ಈ ಒಂದು ಪ್ರತಿಭಟನೆಯನ್ನು ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್, ಮಹಿಳಾ ಅಧ್ಯಕ್ಷರಾದ ಯಾಸ್ಮಿನ್ ತಾಜ್ ರವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ವಿನೋದ್, ಮೂರ್ತಿ, ಮಧು, ನಾಗರಾಜ್, ಮಂಜುನಾಥ್, ಸೀಮಾ, ಲಕ್ಷ್ಮಿ, ಶಹೇನ್, ಬಂಗಾರ್ ಬಾಬು, ರಮೇಶ್, ವಕೀಲ್ ಬಾಬು, ದಿಲ್ಶಾದ್, ಅರ್ಷದ್ ಮತ್ತಿತರರು ಹಾಜರಿದ್ದರು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು,
ನ್ಯಾಯಕ್ಕಾಗಿ ಹೋರಾಟ, ರಸ್ತೆಗಾಗಿ ಹೋರಾಟ, ರಸ್ತೆಗಳು ಅಭಿವೃದ್ಧಿ ಆಗಬೇಕು, ರಸ್ತೆಗಳು ಅಭಿವೃದ್ಧಿ ಆಗಬೇಕು, ನ್ಯಾಯ ಬೇಕು,
ಬೇಕೇ ಬೇಕು,
ಬೇಕೇ ಬೇಕು, ಹೋರಾಟ,
ನ್ಯಾಯ ರಸ್ತೆಗಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ರಸ್ತೆಗಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ರಸ್ತೆಗಾಗಿ ರಸ್ತೆಗಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು, ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಆಗಲಿ,
ಆನೇಕಲ್ ತಾಲೂಕು ರಸ್ತೆಗಳು
ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಆಗಲಿ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಮಾಡದ ಪ್ರಾಧಿಕಾರಕ್ಕೆ ಹೇಳಿ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು, ಧಿಕ್ಕಾರ, ಧಿಕ್ಕಾರ,
ಆನೇಕಲ್ ತಾಲೂಕು ರಸ್ತೆಗಳ ಅಭಿವೃದ್ಧಿ ಮಾಡದ ಪ್ರಾಧಿಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ಹೋರಾಟ,
ಏತಕ್ಕಾಗಿ ಹೋರಾಟ,
ರಸ್ತೆಗಾಗಿ ಹೋರಾಟ, ಎಲ್ಲವರೆಗೂ ಹೋರಾಟ,
ಎಷ್ಟು ದಿವಸ ಹೋರಾಟ, ಎಷ್ಟು ದಿವಸ ಹೋರಾಟ,
ಎಲ್ಲವರೆಗೂ ಹೋರಾಟ,
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಹುಡುಕಿಕೊಡಿ, ಹುಡುಕಿಕೊಡಿ,
ಮಾಯವಾಗಿವೆ, ತಾಲೂಕಿನ ರಸ್ತೆಗಳು ಮಾಯವಾಗಿವೆ, ತಾಲೂಕಿನ ರಸ್ತೆಗಳು ಮಾಯವಾಗಿವೆ, ಬೇಕು,
ಹುಡುಕಿಕೊಡಿ, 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 ಹುಡುಕಿಕೊಡಿ,
ಬಲಿಯಾಗಬೇಕು, ಬಲಿಯಾಗಬೇಕು,
ರಸ್ತೆ ಗುಂಡಿಗಳಿಂದ ಇನ್ನೆಷ್ಟು ಜೀವಗಳು ಬಲಿಯಾಗಬೇಕು,
ಬಲಿಯಾಗಬೇಕು, ಬಲಿಯಾಗಬೇಕು,
ರಸ್ತೆ ಗುಂಡಿಗಳಿಂದ ಇನ್ನೆಷ್ಟು ಜೀವಗಳು ಬಲಿಯಾಗಬೇಕು,
ಬಲಿಯಾಗಬೇಕು, ಬಲಿಯಾಗಬೇಕು,
ರಸ್ತೆ ಗುಂಡಿಗಳಿಂದ ಇನ್ನೆಷ್ಟು ಜೀವಗಳು ಬಲಿ. ಗುಂಡಿ ಮುಕ್ತ ಯಾವಾಗ, ಆನೇಕಲ್ ತಾಲೂಕು ರಸ್ತೆಗಳು ಗುಂಡಿ ಮುಕ್ತ ಯಾವಾಗ, ಯಾವಾಗ?
ಯಾವಾಗ, ಯಾವಾಗ,
ಆನೇಕಲ್ ತಾಲೂಕಿನ ಎಲ್ಲ ಜನತೆಗೆ ನಮಸ್ಕಾರ. ನಾವಿವತ್ತು ಆನೇಕಲ್ ತಾಲೂಕು ಲೋಕೋಯಪ್ಪ ಇಲಾಖೆ ಅಂದರೆ PWD ಇಲಾಖೆ ಮುಂದೆ ಬಂದಿದ್ದೀವಿ. PWಯ AW ಮಾನ್ಯ ನಾರಾಯಣಸ್ವಾಮಿ ಸಾಹೇಬರು ಇವತ್ತು ಅವ್ರ ಕಚೇರಿಗೆ ಬಂದಿದ್ವಿ. ನಂತರ ಅವರು ಸಹ ಮಾತಾಡೋದಿದ್ದಾರೆ. ಅವ್ರಿಗೆ ತಿಳಿಸಿದ್ವಿ ಇವತ್ತೊಂದು ಮನವಿ ಕೊಡೋದಿದೆ ಅನ್ನೋ ಒಂದು ವಿಚಾರವಾಗಿ. ಅಂದರೆ ಆನೇಕಲ್ ತಾಲೂಕಿನ ರಸ್ತೆಗಳು ಎಷ್ಟರ ಮಟ್ಟಿಗೆ ಹಾಳಾಗಿವೆ ಅನ್ನೋದು ಪ್ರತಿಯೊಬ್ಬರೂ ಆನೇಕಲ್ ತಾಲೂಕಿನಲ್ಲಿ ಓಡಾಡುವ ಪ್ರತಿಯೊಬ್ಬ ಆನೇಕಲ್ ನಾಗರಿಕನಿಗೆ ತಿಳಿದಿದೆ. ಬಹುತೇಕ ರಸ್ತೆಗಳು, ಚಂದಾಪುರ ಬಿಟ್ಬಿಡಿ, ಚಂದಾಪುರದ ನಾನು ಮಾತಾಡೋಕೆ ಹೋಗಲ್ಲ. ನೀವು ಸಿಂಗೇನಗರ ರಸ್ತೆ ಇರ್ಬೋದು, ಚಿಂತಲ್ಮಡವಾಳ ರಸ್ತೆ ಇರ್ಬೋದು, ದೊಮ್ಮಸಂದ್ರ ಸರ್ಕಲ್ ಇರ್ಬೋದು, ಹಲವಾರು ರಸ್ತೆಗಳು ಇವತ್ತು ರಸ್ತೆಗಳೇ ಇಲ್ಲ ಸ್ವಾಮಿ, ರಸ್ತೆಗಳೇ ಮಾಯ ಆಗಿವೆ. ಗುಂಡಿ ಮುಚ್ಚೋದು ಬಿಡಿ, ರಸ್ತೆನೇ ಇಲ್ಲ, ತಾರೇ ಇಲ್ಲ ಅಲ್ಲಿ. ಆ ರೀತಿಯ ಈ ರೀತಿಯ ಕಳಪೆ ಮಟ್ಟದ ರಸ್ತೆಗಳು ಕಳೆದ 2 ದಶಕಗಳಿಂದ ಅಥವಾ 3 ದಶಕಗಳಿಂದ ನೋಡೋದಾದರೆ ಬಹುಶಃ ಇದೇ ಪ್ರಥಮ ಬಾರಿ ಅಂತ ಅನಿಸುತ್ತೆ. ಎಷ್ಟೋ ಸಲ ನಮ್ಮ ಮಾಧ್ಯಮದವರೇ, ಮಾಧ್ಯಮ ಮಿತ್ರರೇ ಖುದ್ದು ಆ ರಸ್ತೆಗಳಿಗೆ ಹೋಗಿ ಭೇಟಿ ಮಾಡಿ ರಸ್ತೆಗಳ ಪರಿಸ್ಥಿತಿ ಹೀಗಿದೆ ಅಂತೇಳಿ ವರದಿಯನ್ನು ಮಾಡಿರ್ತಾರೆ ಅವರವ್ರು ತಮ್ಮ ತಮ್ಮ ಚಾನಲಲ್ಲಿ. ಆದರೂ ಸಹ ಇಲಾಖೆಯಾಗಲಿ ಆಡಳಿತ ಪಕ್ಷವಾಗಲಿ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಜವಾಬ್ದಾರಿಯನ್ನು ತೆಗೆದುಕೊಂಡಿಲ್ಲ, ಕಣ್ಣು ಮುಚ್ಚಿ ಕುಳಿತಿದೆ. ಸ್ನೇಹಿತರೆ, ತಮಗೆಲ್ಲರಿಗೂ ತಿಳಿದಿದೆ, ಮರಸೂರ್ ಗೇಟ್ ಗತಿ ಹತ್ರ ಒಂದು ಮರಸೂರಿನ ಸ್ಥಳೀಯ ಯುವಕ ಟೂ ವೀಲರಲ್ಲಿ ಬರಬೇಕಾದ್ರೆ ಒಂದು ರಸ್ತೆ ಗುಂಡಿಯಲ್ಲಿ ಬಿದ್ದು ಆತ ತಲೆಗೆ ಬಲವಾದ ಪೆಟ್ಟನ್ನು ಬೀಳುತ್ತೆ. ಆತನ್ನ ಸ್ಪರ್ಶ ಆಸ್ಪತ್ರೆಗೆ ಸೇರಿಸ್ತಾರೆ. ಸುಮಾರು 40-50 ಲಕ್ಷ ಖರ್ಚಾಗುತ್ತೆ. ಇದನ್ನು ಹಲವಾರು ಬಾರಿ ಸುಮಾರು ಜನ ಫೇಸ್ಬುಕ್ಗಳಲ್ಲಿ ಹಾಕಿದ್ದಾರೆ, ಎಲ್ಲ ಕಡೆ ಹಾಕಿದ್ದಾರೆ. ಅವ್ರ ಮನೆಯವರು ಮತ್ತು ಕೆಲವರು ಕಾರ್ಯಕರ್ತರು ಹೋಗಿ MLAಗೂ ಸಹ ಈ ವಿಚಾರವನ್ನು ತಿಳಿಸಿದ್ದಾರೆ. ಆದರೆ MLA ಅವರು ಯಾವುದಕ್ಕೂ ಸಹ ತಲೆಯನ್ನು ಸಹ ಕೆಡಿಸ್ಕೊಂಡಿಲ್ಲ. ಆತನಿಗೆ 1 ರೂಪಾಯಿ ಹಣದ ನೆರವನ್ನು ಸಹ ನೀಡಿಲ್ಲ. ಆತ ಹಸು ನೀಗ್ತಾನೆ. ಈ ರೀತಿಯ ಹಲವಾರು ಅಪಘಾತಗಳು ತಾಲೂಕಿನಲ್ಲಿ ಆಗಿಂದಾಗ ಆಗ್ತಾನೇ ಇವೆ. ಪಕ್ಕದಲ್ಲಿರುವ ನೀವು ತಮಿಳುನಾಡಲ್ಲಿ ಹೋಗಿ ನೋಡಿ ಸ್ವಾಮಿ, ಬೇರೆ ಎಲ್ಲೂ ಬೇಡ, ಹೊಸೂರು ತಾಲೂಕಲ್ಲಿರುವ ರಸ್ತೆಗಳನ್ನು ಒಮ್ಮೆ ಹೋಗಿ ಭೇಟಿ ಕೊಡಿ. ಪ್ರತಿ ಒಂದು ಹಳ್ಳಿಯಲ್ಲೂ ಸಹ ಇವತ್ತು ತುಂಬ ಚೆನ್ನಾಗಿರೋ ರಸ್ತೆಗಳಿದೆ. ನಮ್ಮದು ಬೆಂಗಳೂರು ರಾಜಧಾನಿ, ಕರ್ನಾಟಕದ ರಾಜಧಾನಿ ಈ ಮಟ್ಟಕ್ಕೆ ಇದೆ. ಇಂಡಸ್ಟ್ರಿಯಲ್ ಏರಿಯಾ, 5 ಇಂಡಸ್ಟ್ರಿಯಲ್ ಏರಿಯಾಗಳಿದೆ. ಈಗ ಸ್ವಿಫ್ಟ್ ಸಿಟಿ, ಮಾನ್ಯ MB ಪಾಟೀಲ್ರವರೇ, ಸ್ವಿಫ್ಟ್ ಸಿಟಿ ಅನ್ನೋ ಇದನ್ನ ಮಾಡಿಕೊಟ್ಟಿದ್ದೀರಾ. ಇವಿಷ್ಟು ಏನು ನೀವೇನು ಅಭಿವೃದ್ಧಿ ಮೂಲ ಸೌಕರ್ಯ ಕೊಡ್ದಿರಾನೇ ಇವಿಷ್ಟು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಸ್ವಲ್ಪನಾದರೂ ನಿಮಗೆ ಇದು ಬೇಡವಾ, ಮಾನ ಮರ್ಯಾದೆ ಬೇಡವಾ? ಸರ್ಕಾರ ಅಂತೂ ಕಣ್ಣು ಮುಚ್ಕೊಳ್ತಿದೆ. ಇನ್ನು ಆನೇಕಲ್ ತಾಲೂಕಿನ ಆಡಳಿತ ಪಕ್ಷ, ಆನೇಕಲ್ ತಾಲೂಕಿನ ಆಡಳಿತ ಪಕ್ಷ ಶಾಸಕರು ನಿಜವಾಗ್ಲೂ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಾ ಇದ್ದಾರೆ. ಅವರು ಇದೇ ತಾಲೂಕಲ್ಲಿ ಓಡಾಡ್ತಾರೆ. ನಿಮಗೆ ಒಮ್ಮೆ ಆದರೂ ಅನಿಸ್ಲಿಲ್ವಾ ತಾಲೂಕು ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ? ನೀವಿವತ್ತು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಕೇಳದೆ ನಿಮ್ಮ ಮಂತ್ರಿ ಸ್ಥಾನ ಬೇಕು ಅಂತೇಳಿ ಇವತ್ತು ನೀವು ಡೆಲ್ಲಿ ಹೋಗ್ತಾ ಇದ್ದೀರಾ ಸ್ವಾಮಿ. ಮಂತ್ರಿ ಸ್ಥಾನ ಸಿಗಲಿ, ಸಿಕ್ಕರೆ ನಮಗೂ ಒಳ್ಳೇದೇ. ಆನೇಕಲ್ ತಾಲೂಕಿಗೆ ಒಂದು ಮಂತ್ರಿ ಸ್ಥಾನ ಸಿಕ್ಕಿದ್ರೆ ನಮಗೂ ಹೆಮ್ಮೆನೆ. ಆದರೆ ಇಲ್ಲಿ ಅಭಿವೃದ್ಧಿ ಬಗ್ಗೆ, ಇಲ್ಲಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸ್ಬೇಕಲ್ವಾ?
ಬಹುಶಃ ನಾನು ಅನ್ಕೊಂತೀನಿ, ಶಾಸಕರ ಹಿಂಬಾಲಕರು ಕೆಲವು ಜನ ಇದ್ದಾರೆ, ಅವರಿಂದನೇ ಇವತ್ತು ಬಹುಶಃ ಶಾಸಕರು ಹಾಳಾಗಿರೋದು. ಯಾಕಂತಂದ್ರೆ ಪ್ರತಿ ಸಲ ಯಾವುದೇ ಒಂದು ಸಭೆಗಳಲ್ಲಾಗಲಿ ಸಮಾರಂಭಗಳಾಗಲಿ ಅಭಿವೃದ್ಧಿಯ ಅಧಿಕಾರರು ಅಂತ ಕರೀತಾರೆ. ಬಹುಶಃ MLA ಅನ್ಕೊಂಡಿದ್ದಾರೆ, ನಾನೆಲ್ಲ ಅಭಿವೃದ್ಧಿ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಇನ್ನು ಅಭಿವೃದ್ಧಿ ಅಧಿಕಾರ ಅಂತ ಕರೀತಾರೆ, ಇನ್ಯಾವುದು ಅಭಿವೃದ್ಧಿ ಮಾಡಲಿಕ್ಕಿಲ್ಲ ಅಂತ.
ಹಲೋ ಸರ್, ಇದ್ದೀನಿ ಸರ್.
ನಿಜವಾಗಲೂ ಯಾರು ಇವತ್ತು ಆಡಳಿತ ಪಕ್ಷದ MLA ಹಿಂಬದಿ ತಿರುಗುವ ಕಾರ್ಯಕರ್ತರಿದ್ದೀರಾ, ದಯವಿಟ್ಟು ನೀವು ಅವರ ಗಮನಕ್ಕೆ ತನ್ನಿ.
ಆಯ್ತು, ಬರ್ರಿ ಬರ್ರಿ
ನಿಮಗೂ ಗೊತ್ತು, ಆದರೆ ನಿಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಹೋಗಬೇಡಿ, ಕೇವಲ ಪಕ್ಷನ ಡಿಫೆಂಡ್ ಮಾಡ್ಕೊಬೇಡಿ, ಇರುವ ವಾಸ್ತವವನ್ನು MLAಗೆ ಹೇಳಿ. ಇದು ಒಂದು ಕಡೆ ಆದರೆ, ಇದು ನೋಡಿ ಸ್ವಾಮಿ, ನಮ್ಮ ಆನೇಕಲ್ ತಾಲೂಕಿನ ವಿರೋಧ ಪಕ್ಷ ದಳಪತಿಗಳು ವಿರೋಧ ಪಕ್ಷ 2.5 ವರ್ಷದಿಂದ ತಾಲೂಕಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದ್ರೂ ಸಹ ಈ ವಿರೋಧ ಪಕ್ಷ ನಿದ್ದೆ ಮಾಡ್ತಾ ಇದೆ.
ಉಸಿರು ತೆಗ್ದಿಲ್ಲ.
ರಾಜ್ಯದಲ್ಲಿ ನಿದ್ದೆ ಮಾಡ್ತಾ ಇದೆ ಬಿಟ್ಬಿಡಿ, ತಾಲೂಕಲ್ಲಂತೂ ಸಹ ಸಂಪೂರ್ಣ ನಿದ್ದೆ ಮಾಡ್ತಾ ಇದೆ. ಸಭೆಗಳ ಮೇಲೆ ಸಭೆ ಮಾಡ್ತೀರಾ ನೀವು, ನೆಕ್ಸ್ಟ್ ಯಾರಿಗೆ ಟಿಕೆಟ್ ಆಗಬೇಕು, ಇಲ್ಲಿ ಯಾರು ಅಧ್ಯಕ್ಷರಾಗಬೇಕು ಅನ್ನೋದಕ್ಕೆ ಸಭೆಗಳು ಮಾಡೋಕ್ಕೆ ನಿಮ್ಗೆ ಟೈಮ್ ಇರುತ್ತೆ. ಒಂದು ದಿನನಾದರೂ ರಸ್ತೆಗಿಳಿದು ನೀವು ಹೋರಾಟ ಮಾಡಿದ್ದೀರಾ? ಇವತ್ತೇನಾದರೂ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಕನ್ನಡ ಪರ ಸಂಘಟನೆಗಳು, ನಮ್ಮ ಜೈ ಕರ್ನಾಟಕ ಸಂಘಟನೆ ಇವತ್ತು ತಾಲೂಕಿನ ಇರೋ ಕಾಳಜಿ ನಿಮಗಿಲ್ಲ. ಈ BJP ಸರ್ಕಾರ, BJP ವಿರೋಧ ಪಕ್ಷಕ್ಕಾಗಲಿ JDSಗಾಗಲಿ ನಮಗಿರುವ ಕಾಳಜಿ ನಿಮಗಿಲ್ಲ. ದಯವಿಟ್ಟು ಈಗಲಾದರೂ ಎಚ್ಚೆತ್ಕೊಂಡು ರಸ್ತೆಗಳ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಮತ್ತು ಇವತ್ತು ನಾವು ಇಲ್ಲೇನು ಲೋಕೋಪಯೋಗಿ ಇಲಾಖೆ ಹತ್ರ ಬಂದಿದ್ದೀವಿ, ಇವತ್ತು ಅವರು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಅಂದರೆ ಯಾವ್ಯಾವ ರಸ್ತೆ ಏನೇನು, ಯಾವುದಕ್ಕೆ ಅನುದಾನ ಬಂದಿದೆ, ಯಾವುದಕ್ಕೆ ಬಂದಿಲ್ಲ, ಮತ್ತು ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಇವರು ಸಾಹೇಬರು ಕೊಡ್ತಾರೆ.
ಸರ್.
ಮತ್ತು ಬನ್ನಿ ಸರ್. ಮತ್ತು ಸುಮಾರು ಒಂದು ದಿನಕ್ಕೆ ತಮಗೆಲ್ಲರಿಗೂ ಗೊತ್ತಾಗಿದೆ ಎಷ್ಟು ವಾಹನಗಳ ನೋಂದಣಿ ಆಗ್ತಾ ಇದ್ದಾವೆ ನಮ್ಮ ಆನೇಕಲ್ ತಾಲೂಕಲ್ಲಿ. K59 ಆಗಲಿ ಅಥವಾ K51 ಆಗಲಿ, ಇದಿಷ್ಟರ ತೆರಿಗೆ ಎಲ್ಲೋಗ್ತಾ ಇದೆ? ವಾಹನಗಳು ನಾವು ಖರೀದಿ ಮಾಡ್ತಾ ಇರೋದು ರಸ್ತೆ ತೆರಿಗೆ ಕಟ್ತಾ ಇದೀವಿ ಸ್ವಾಮಿ, ಅದಕ್ಕಾದ್ರೂ ರಸ್ತೆ ಕೊಡ್ರಿ, ಯಾಕೆ ಕೊಡ್ತಾ ಇಲ್ಲ?
ಸರ್, ಆಮೇಲೆ ಆಮೇಲೆ SH 36 kilometre ಇದೆ ಸರ್.
ಹಾಂ ಹಾಂ
ನಾನು ಒಂದೊಂದೇ ಹೇಳ್ತೀನಿ ಸರ್. ಸರ್ಜಾಪುರದಿಂದ ವರ್ತೂರು ಸೇರುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಂಬರ್ 1.
ಹಾಂ
ಈ ಸರ್ಜಾಪುರದಿಂದ ಇಟ್ಟಂಗೂರು ಮಾರ್ಗವಾಗಿ ವರ್ತೂರು ಹೋಗುತ್ತೆ ಸರ್.
ಹಾಂ
ಈಗ 4 ಕಿಲೋಮೀಟರ್ ಅಲ್ಲಿ ಆಲ್ರೆಡಿ ಟಾರ್ ಸರ್ಫೇಸ್ ಇದೆ.
ಹ್ಞೂ
ಅಲ್ಲಿಂದ ಮುಂದಕ್ಕೆ 3.5 ಕೋಟಿನ ಇಲ್ಲಿ ಒಂದು ನಿಮಿಷ ಸರ್, ಇಲ್ಲಿ ಕೊಟ್ಟಿದ್ದಾರೆ ಸರ್.
ಹ್ಞೂ
ಈಗ ಟೆಂಡರ್ ಕರೆದಿದ್ದಾರೆ, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಇಲ್ಲೇನಿದೆ ನೋಡಿ sir, improvement road from Sarjapura to Varthur 3.5 ಕೋಟಿ ಕೊಟ್ಟಿದ್ದಾರೆ ಸರ್. ಇದಕ್ಕೆ ಅದಕ್ಕೆ it's already 3.5 ಕೋಟಿ. ಎಷ್ಟು? 3 ಕಿಲೋಮೀಟರ್ಗೆ 3.5 ಕೋಟಿ ಕೊಟ್ಟಿದ್ದಾರೆ. ಕಾಮನಹಳ್ಳಿ ದಾಟಿ ಹೋಗುತ್ತೆ ಇದು.
ಇದು ಟೆಂಡರ್ ಆಗಿದೆ.
ಈಗ ಇದು ಟೆಂಡರ್ ಆಗಿದೆ, ಕರೆಕ್ಟ್ ಅಲ್ವಾ ಸರ್?
ಇದು ಸರ್, ಇಲ್ಲೇ ಇದೆ ನೋಡಿ, ಇಲ್ಲಿ ಟೆಂಡರ್ ಆಗಿದೆ.
350 ಲಕ್ಷ, 3.5 ಕೋಟಿ.
350 ಲಕ್ಷ, 3.5 ಕೋಟಿ, 3.5 ಕೋಟಿ. ಇದು ಕೆಲಸ ಈಗ ಜಸ್ಟ್ ಸ್ಕ್ಯಾರಿಫೈ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ
ಗುತ್ತಿಗೆ ಕಾಮಗಾರಿ ಪೂರ್ಣಗೊಳಿಸಬೇಕಾದ ದಿನಾಂಕ 10/10/2025.
10
ದಯವಿಟ್ಟು ಎಲ್ಲರೂ ಒಮ್ಮೆ ಕೇಳಿಸ್ಕೊಳ್ಳಿ,
ಮುಗ್ದೋಗಿದೆ. ಇಲ್ಲ ಸರ್, ಏನು ತಪ್ಪಾಗಿದೆ ಸರ್ ಇದು? ಇಲ್ಲ ಸರ್, ಇದು ಅಲ್ಲ ಸರ್,
10/10/2025 ಅಂತೇಳಿ
ಮುಗ್ದೋಗಿದೆ
ಗುತ್ತಿಗೆ ಕರೆದಂತೆ ಕಾಮಗಾರಿ
ಇದೆ. ನಾವು 11ನೇ ತಿಂಗಳಲ್ಲಿ ಇದ್ದೀವಿ, ಇನ್ನೂ ಟೆಂಡರ್ ಪ್ರಕ್ರಿಯೆಯಲ್ಲಿದೆ.
ಇಲ್ಲ ಸರ್, ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ
ಸರ್, ತಾವೇ ಡೀಟೇಲ್ಸ್ ಹೇಳಿ ಸರ್, ದಯವಿಟ್ಟು ನೀವೇ ಓದಿ ಹೇಳಿ,
ನೀವು ಓದೇಳಿ ಸರ್, ಯಾವಾಗ ಮಾಡಬೇಕು ಯಾವಾಗ ಮುಗಿಬೇಕು.
ಸರ್.
ಯಾವಾಗ ಮಾಡಬೇಕು ಯಾವಾಗ ಮುಗಿಯುತ್ತೆ.
ಸರ್ ಇಲ್ಲ ಸರ್, ಇದು ಇನ್ನು ಜನವರಿವರೆಗೂ ಇದೆ ಸರ್.
ಹಾಂ,
ಅದು ಆ್ಯಕ್ಚುಲಿ 26 ಆಗ್ಬೇಕು. ಇದು ಏನೋ ತಪ್ಪಿದೆ ಸರ್. ಇದು ಆ್ಯಕ್ಚುಲಿ ಅಗ್ರಿಮೆಂಟ್ ಆಗಿರೋದು 28/7 ಸರ್. ಗುತ್ತಿಗೆ ಕರಾರ ಸರ್, ಒಂದು ನಿಮಿಷ ಸರ್, ಇಲ್ಲಿ ತಗೊಳ್ಳಿ ಸರ್.
ಅಲ್ಲ, ನಾವಿವಾಗ RTI ಹಾಕಿ ನಾವೀಗ ತಗೊಂತೀವಿ ಎಲ್ಲರನ್ನ.
28/7/2025 ಅಗ್ರಿಮೆಂಟ್ ಆಗಿರೋದು, ಜುಲೈಲಿ ಅಗ್ರಿಮೆಂಟ್ ಆಗಿರೋದು.
ಹಾಂ,
11 ಮಂತ್ಸ್ ಇರುತ್ತೆ. ಇದೇನೋ ತಪ್ಪಾಗಿ ಅವ್ರು ಇದು ಮಾಡಿದ್ದಾರೆ. 11 ಮಂತ್ಸ್ ಸರ್. ಇಲ್ಲಿಂದ ನಮ್ಗೆ ಹೆಚ್ಚು ಕಮ್ಮಿ ಏಪ್ರಿಲ್ ಮೇವರೆಗೂ ಕೆಲಸ ಮಾಡಬೇಕು. ಆ್ಯಕ್ಚುಲಿ ಬೇಗ ಮಾಡೋಕೆ ರೋಡ್ ಕೆಲಸ ಮಿಷನರೀಸ್ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಳ್ಬೇಕು. ಅದಕ್ಕೆ ಟೈಮ್ ಇದೆ ಸರ್. ಇದು ಬೈ ಮಿಸ್ಟೇಕ್ ಆಗಿದೆ, ಮಿಸ್ಟೇಕ್ ಆಗಿದೆ.
ಸರ್. ಅಲ್ಲಿವರೆಗೂ ಗುಂಡಿ ಮುಚ್ಚೋದಕ್ಕೆ ಅಮೌಂಟ್ ಇಲ್ವಾ?
ಹಾಂ ಹೌದು ಸರ್, ವಿತಿನ್ 2-3 ಮಂತ್ಸ್ ಒಳಗೆ ನಾವು ಮುಗಿಸ್ಬಿಡ್ತೀವಿ, ಫಾಸ್ಟಾಗಿ ಮುಗಿಸ್ಬಿಡ್ತೀವಿ.
ಈಗ ಅದು ಒಂದು ರಸ್ತೆದಾಯ್ತು.
ಒಂದು ರಸ್ತೆದಾಯ್ತು. ಆಮೇಲೆ ಉಳಿದಿತ್ತು ಸರ್, ಉಳಿದಿತ್ತು ಒಂದು ಸರ್.
ನಮಗೆ ಮುಖ್ಯವಾಗಿ ಸಿಂಗೇನಗ್ರಹಾರ.
ಸರ್, ಸಿಂಗೇನಗ್ರಹಾರ ರೋಡು ನಮಗೆ ಬರೋದಿಲ್ಲ, ಅದು ಒಂದೇ RDPR road.
ಹಾಂ ಹಾಂ,
ಜಿಲ್ಲಾ ಪಂಚಾಯತ್,
ಆ RDPR road ಏನಾಗ್ಬಿಟ್ಟಿದೆ, ಅದು RDPR ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ರಸ್ತೆಗೆ ಬರುತ್ತೆ.
ಯಾರಿಗೆ ಬರುತ್ತೆ? ಹಾಂ, ಹ್ಞೂ
ಅದರಲ್ಲಿ ದುಡ್ಡು ಇರಲಿಲ್ಲ.
ಜಿಲ್ಲಾ ಪಂಚಾಯತ್
ಇತ್ತೀಚೆಗೆ ಏನು ಮಾಡಿಬಿಟ್ರು ನಮ್ಮ MLA ಸಾಹೇಬರು, 20 ಕೋಟಿ ಸ್ಪೆಷಲ್ ಗ್ರಾಂಟ್ ಅಂತೇಳಿ ತಂದಿದ್ದಾರೆ.
ಹ್ಞೂ ಹ್ಞೂ
ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತೇಳಿ 20 ಕೋಟಿ ತಂದಿದ್ದಾರೆ.
ಹಾಂ
ಅದರಲ್ಲಿ ಅದು ಒನ್ ಟೈಮ್ ಡೆವಲಪ್ಮೆಂಟ್ ಅಂತೇಳಿ ನಮಗೆ ಅದನ್ನ ರೆಫರೆನ್ಸ್ ಕೊಟ್ಟಿದ್ದಾರೆ.
ಹ್ಞೂ
ಫ್ರೂಟ್ ಮಾರ್ಕೆಟ್ ತುಂಬ ಟ್ರಾಫಿಕ್ ಇದೆ, ಅಲ್ಲಿ ಏನಾದರೂ ಮಾಡಬೇಕು ಅಂತೇಳಿ ಕೊಟ್ಟಿದ್ದಾರೆ. 2 ಕೋಟಿ 73 ಲಕ್ಷ ಕೊಟ್ಟಿದ್ದಾರೆ. ಅದು ಆಲ್ರೆಡಿ ಟೆಂಡರ್ಗೆ ಹೋಗಿದೆ. ಇವಾಗ ಅವ್ರು ಕೊಟ್ಟು ಒಂದು ತಿಂಗಳು ಆಯಿತು. ಅದು ಗೌರ್ಮೆಂಟಲ್ಲಿ
ಅಲ್ಲ, 2 ಕೋಟಿ 73 ಲಕ್ಷ ಬರೀ ಗುಂಡಿಗಳು ಮುಚ್ಚೋದಕ್ಕ ರಸ್ತೆಗ?
ಇಲ್ಲ ಇಲ್ಲ ಇಲ್ಲ, ಹೊಸದಾಗಿ ಮಾಡೋದಕ್ಕೆ.
ಹಾಂ,
ಆ್ಯಕ್ಚುಲಿ RDPR road ನಾವು ಮಾಡೋಕ್ಕೆ ಬರೋದಿಲ್ಲ. ಅದು ಒನ್ ಟೈಮ್ ಡೆವಲಪ್ಮೆಂಟ್ ಅಂತ ಅಂದ್ಬಿಟ್ಟು ಅಲ್ಲಿಗೂ ನಾವು ರಿಕ್ವೆಸ್ಟ್ ಮಾಡಿ, ಸ್ವಾಮಿ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇದೆ, ನಾವು ಮಾಡೋದಕ್ಕಾಗೋದಿಲ್ಲ, ನಮ್ಮ PW ಸ್ಟ್ಯಾಂಡರ್ಡ್ಗೆ ಮಾಡಿದ್ರೆ ಅಲ್ಲಾಡ್ರಿನ ಬೀಳುತ್ತೆ, ದುಡ್ಡು ಸಾಕಾಗೋದಿಲ್ಲ. ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ನಾವು GSP wet mix ಹಾಕಿ ಎರಡೇ ಟಾರ್ ಮಾಡಿ ಮೋರಿ ಮಾಡಿ ರೋಡ್ ಫರ್ನಿಚರ್ಸ್ ಅಲ್ಲಿ ಹಾಕ್ಬೇಕಾದ್ರೆ ಇನ್ಕ್ಲೂಡಿಂಗ್ GST 1 ಕೋಟಿ ರೂಪಾಯಿ ಬೇಕು ಸರ್ 1 ಕಿಲೋಮೀಟ್ರಿಗೆ. ಇವತ್ತು SR ಪ್ರಕಾರ ನಾವು SR ಪ್ರಕಾರನೇ ಎಸ್ಟಿಮೇಟ್ ಮಾಡೋದು, ಬೇರೆ ನಾವು ಅಸ್ಯೂಮ್ ಮಾಡ್ಕೊಂಡು ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಅದು 2 ಕಿಲೋಮೀಟ್ರ್ ಆಗಿದೆ ಸರ್. 2 ಕಿಲೋಮೀಟ್ರಿಗೆ ಅದು ಎಸ್ಟಿಮೇಟು ಮಾಡಿ ಅಪ್ರೂವಲ್ ಆಗಿ ಇಲ್ಲಿಂದ ನಾವು ಏನು ಮಾಡ್ತೀರಿ, ಡಿವಿಷನ್ ಆಫೀಸ್ಗೆ ಕಳಿಸ್ತೀರಿ, ಅಲ್ಲಿಂದ SI ಆಫೀಸ್ಗೆ ಕಳಿಸ್ತೀರಿ, SI office C ಆಫೀಸ್ಗೆ ಹೋಗುತ್ತೆ. ಎಲ್ಲ ಫಿಲ್ಟರ್ ಮಾಡಿ ಅಲ್ಲಿ ಏನು ರೇಟ್ಗಳಿರ್ತದೆ, ಅಲ್ಲಿ ವಾಸ್ತವಾಂಶ ಟೆಕ್ನಿಕಲ್ ಎಷ್ಟು ಬೇಕಾಗುತ್ತೆ ಎಲ್ಲ ಚೆಕ್ ಮಾಡಿ ಫೈನಲ್ಗೆ ಟೆಂಡ್ರಿಗೆ ಹೋಗೋದು. ಈಗ ಟೆಂಡ್ರಿಗೆ ಹೋಗಿದೆ ಸರ್, ಟೆಂಡ್ರ್ ಕರೆದಿದ್ದಾರೆ. ಇನ್ನೊಂದು 15-20 ದಿವಸದೊಳಗೆ ಯಾರು ಏಜೆನ್ಸಿ ಫಿಕ್ಸ್ ಆದ್ಮೇಲೆ ಸ್ಟಾರ್ಟ್ ಮಾಡ್ತೀರಿ ಸರ್. ಆಮೇಲೆ ಇದು ಇನ್ನೊಂದು ದೊಮ್ಮಸಂದ್ರ ರೋಡ್ ಸರ್, ದೊಮ್ಮಸಂದ್ರ ಮುತ್ತಾನದ ಸರ್ಕಲಲ್ಲಿ ಸಂತೋಷ್ ಕುಮಾರ್ ಅಂತ ಸಂತೋಷ್ ರೆಡ್ಡಿ ಅಂದ್ಬಿಟ್ಟು ಎಡಗಡೆ ಕೋರ್ಟ್ಗೆ ಹೋಗಿದ್ದಾರೆ ಸರ್.
ದೊಮ್ಮಸಂದ್ರ
ಸರ್. ಅವ್ರು ಕೋರ್ಟ್ಗೆ ಹೋದ್ರೆ ಗುಂಡಿ ಮುಚ್ಚಬೋದಲ್ಲ ಸರ್?
ಅದು ಹಿಂದೆ ಸರ್ ಗುಂಡಿ ಮುಚ್ಚಬೋದು ಸರ್, ಅದಕ್ಕೆ ಹೇಳ್ತೀನಿ ಸರ್, ಆರ್ಡರ್ ಇಲ್ಲ ಇಲ್ಲ, ಗುಂಡಿ ಮುಚ್ಚಬೇಕಾದ್ರೂ ಅವ್ರು ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದಾರೆ.
ಸರ್, ಒಂದು ಗುಂಡಿ ಎಷ್ಟಿದೆ ನೋಡಿದ್ರ ಸರ್ ನೀವು?
ಸ್ಟೇ ತಂದಿರ್ಬೇಕಾದ್ರೆ ನಾವು ಹೋದ್ರೆ ಕಂಟೆಂಪ್ಟ್ ಆಗುತ್ತೆ. ನಾವು ಆಲ್ರೆಡಿ ಪ್ರಯತ್ನ ಪಟ್ಟರೆ ಅದೇ ಸ್ಟೇ ತಂದಿರೋದು ಸ್ಟೇ ಇಲ್ಲ ಸರ್, ಇಲ್ಲ, ಅಲ್ಲಿ ಹೇಳಿದ್ದಾರೆ ಕೋರ್ಟಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಅವ್ರು ಏನು ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಅವ್ರ ಪಾಣಿ ಬರ್ತಾ ಇತ್ತು, ಅವರು 30 ಇಯರ್ಸಿಂದ ಬಿಟ್ಬಿಟ್ಟಿದ್ರು.
ಅಲ್ಲ, ಸ್ಟೇ ತಂದಿರೋದು ಯಾವ್ದು ವಿಚಾರವಾಗಿ ಸರ್? ಸ್ಟೇ ತಂದಿರೋದು ಅಗಲೀಕರಣಕ್ಕೆ. ಹಾಂ, ಏನಕ್ಕೆ ಹಾಂ ಹಾಂ
ಇವಾಗ ಅವರು ಒಂದು ವರ್ಷ ಆಯಿತು ಕೋರ್ಟ್ಗೆ ಹೋಗಿ, ಆ ಪಾಣಿ ಬರ್ತಿರೋದ್ರಿಂದ ಅವರು ಡ್ಯೂ ಪ್ರೊಸೆಸ್ ಲಾಬ್ ಏನೋ ಅದನ್ನಾಗ ಅವ್ರ ಪಿಟಿಷನರ್ ಏನು ಹೇಳಿದ್ದಾರೆ, ಅವರು ವಿತೌಟ್ there ಇದು ಅವ್ರು ಏನು ಮಾಡೋಂಗಿಲ್ಲ ಅಂತೇಳಿ ಕ್ಲಿಯರಾಗಿ ಹೇಳಿದ್ದಾರೆ. ಲಾಸ್ಟ್ ವೀಕು, ಲಾಸ್ಟ್ 10ನೇ ತಾರೀಕು, ಇದೇ ತಿಂಗಳು 10ನೇ ತಾರೀಕು ಕೋರ್ಟಲ್ಲಿ ಗೌರ್ಮೆಂಟ್ ಅಡ್ವೊಕೇಟ್ ಸಾಹೇಬರಿಗೆ ನಾವೆಲ್ಲ ಮನವಿ ಮಾಡಿಕೊಂಡ್ರು, ಸ್ವಾಮಿ ಆಲ್ರೆಡಿ ಹಳ್ಳ ದಿಂಡಿಗಳು ಬಿದ್ದುಬಿಟ್ಟಿದೆ, ಅಲ್ಲಿ ಜನ ಓಡಾಡ್ಬೇಕಾದ್ರೆ ಬ್ಲ್ಯಾಕ್ ಸ್ಪಾಟ್ ಆಗಿದೆ, ಹೋದ ವರ್ಷ 3 ಜನ ತೀರೋಗ್ಬಿಟ್ರು, ಆಮೇಲೆ ಇದು ಏನು FIR ಆಗೈತೆ, ಅಲ್ಲಿ ನೆಸಿಟ್ ಇದೆ, ತುಂಬ ಟ್ರಾಫಿಕ್ ಇದೆ, ತುಂಬ ಅಧ್ವಾನ ಆಗಿದೆ ಅಂತೇಳಿ ಅವ್ರು ಮನವಿ ಮಾಡಿಕೊಂಡಾಗ ಅವರು ಒಂದು ಆರ್ಡರ್ ಮಾಡಿದ್ದಾರೆ ಸರ್. ಆರ್ಡರ್ ಕಾಪಿ ನಿಮ್ಗೆ ಕೊಡ್ತೀನಿ ಸರ್. ಅಟ್ಲೀಸ್ಟ್ ಹಳ್ಳ ದಿಂಡೆ ಮುಚ್ಚೋದಕ್ಕಾದ್ರೆ ರಿಪೇರಿ ಮಾಡೋಕ್ಕಾದ್ರೆ ಅವಕಾಶ ಕೊಡಿ, ನೀವು ಎಕ್ಸ್ಟೆಂಡ್ ಮಾಡ್ಕೊಳೋದಾದರೆ ಅವರಿಗೆ ಏನು ಪರಿಹಾರ ಕೊಡಬೇಕು ಅದನ್ನು ಕೊಟ್ಬಿಡಿ ಅಂತ. ಆ ಪರಿಹಾರ ಕೊಡೋದು ಆಲ್ರೆಡಿ ಗೌರ್ಮೆಂಟಲ್ಲಿ ಪ್ರೋಸೆಸ್ಸಲ್ಲಿದೆ ಸರ್, ಸೆಕ್ರೆಟರಿ ಸಾಹೇಬ್ರ ಆಫೀಸಲ್ಲಿದೆ, ಅದು ಕೊಡ್ತೀರಿ ಸರ್ ನಾವು. ಅದು ಕ್ಲಿಯರ್ ಆಯ್ತು ಸರ್. ಈಗ ಕೋರ್ಟಲ್ಲಿ ಇರೋದಕ್ಕೋಸ್ಕರ ಎರಡು ಕಡೆ ಕೋರ್ಟ್ಗೆ ಹೋಗಿದ್ದಾರೆ, ನಾವು ಮಾಡೋಕ್ಕಾಗಲಿಲ್ಲ. ಈಗ ಮಾಡ್ತೀರಿ ಸರ್, ಈಗ ಒಂದು 8 ದಿವಸದೊಳಗೆ ನಾವು ಕ್ಲಿಯರ್ ಮಾಡ್ತೀರಿ.
ಅಲ್ಲ, 8 ದಿವಸದಲ್ಲಿ ಗುಂಡಿಗಳನ್ನ ಮುಚ್ಚುವಂತ ಕಾರ್ಯ ಆಗುತ್ತೆ, ಕರೆಕ್ಟ್ ಅಲ್ವಾ?
ಮುಚ್ಚಿದ್ದೀರಿ 100% ಮಾಡ್ತೀರಿ ಸರ್, ಮಾಡ್ತೀರಿ ಸರ್.
ನನಗಾಗೆ ಸಿಂತಲ್ ಮಡವಾಳ ರಸ್ತೆದು ನಿಮ್ಮ
Chintla Madiwala sir, Chintla Madiwala road RDPR road,
Anekal town, Anekal town.
Anekal town ಬಹುತೇಕ ರಸ್ತೆಗಳು
RDPR road ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ನಮಗೆ ಬರೋದಿಲ್ಲ ಸರ್.
ಹ್ಮ್
ನಾವು PW ರೋಡ್ ಇಲ್ಲಿ ಏನಿದೆ ಸರ್, ಇಲ್ಲಿ 12 ರೋಡು
ಚೆನ್ನಾಗಿರೋ ರಸ್ತೆಗೆ ಟಾರ್ ಹಾಕ್ತಾ ಇದ್ದಾರೆ ಮೇಲೆ, ಅಲ್ಲಿಂದ ಅಲ್ಲಿಗೆ
ಹ್ಮ್
127 kilometre MDR major district roads ಅಷ್ಟೇ ಬರೋದು.
ಮೇನ್ ರೋಡಲ್ಲಿ
ಅದು ಗ್ರಾಮೀಣಾಭಿವೃದ್ಧಿ ಇದಕ್ಕೆ ಬರ್ತದೆ.
ಹಳ್ಳ ಅಂತ ಒಂದು
ಅವರು ಅದನ್ನ ಡೆವಲಪ್ಮೆಂಟ್ ಮಾಡ್ಬೇಕು ಸರ್.
ಈಗ ನಮ್ಮ ಆನೇಕಲ್ನ ಟೌನ್ ಇರುವ ರಸ್ತೆಗಳು ಏನು ಗುಂಡಿಗಳು ಬಿದ್ದಿದೆ?
ಸರ್ ಆನೇಕಲ್ ಟೌನು ನಮ್ಮ ಈ ಶನಿಮಾತ್ಮ ದೇವಸ್ಥಾನದಿಂದ ತ್ಯಾಗರಾಜ ರೋಡ್ ಇದೆಯಲ್ಲ ಸರ್, ತ್ಯಾಗರಾಜ ರೋಡು 1 ಕಿಲೋಮೀಟ್ರು ತಳಿಯ ಸರ್ಕಲ್ವರೆಗೂ.
ಹಾಂ
ಆಮೇಲೆ ನಮ್ಮ ಕೋದಂಡರಾಮಸ್ವಾಮಿ ದೇವಸ್ಥಾನದಿಂದ ಇದು ಚೌಡಡಿ ಸರ್ಕಲ್ವರೆಗೂ 400 ಮೀಟ್ರು, 1.4 ಕಿಲೋಮೀಟ್ರ್ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಒಂದು ತಿಂಗಳು ಆಯಿತು, ಈಗ ಸ್ಟಾರ್ಟ್ ಮಾಡ್ತಾರೆ ಸರ್. ಇದುವರೆಗೂ ಮಳೆ ಇತ್ತು, ಮಳೆಗೋಸ್ಕರ ಅವ್ರು ಮಾಡೋಕ್ಕಾಗಿಲ್ಲ. ಕಂಟ್ರಾಕ್ಟ್ ಇವತ್ತೇ ಒಂದು ನೋಟಿಸ್ ಕೊಡ್ತೀರಿ, ಇಮಿಡಿಯೇಟಾಗಿ ಟೌನ್ ಒಳಗೆ ನಾವು ಸ್ಟಾರ್ಟ್ ಮಾಡ್ತೀರಿ ಸರ್.
ಸರ್, ಅಲ್ಲಿವರೆಗೂ ಗುಂಡಿ ಮುಚ್ಚಕ್ಕಾದ್ರೆ ಹೇಳ್ಬೋದಲ್ಲ ಸರ್?
ಸರ್ ಏನಾಗುತ್ತೆ ಸರ್, ವೆಟ್ ಮಿಕ್ಸ್ ಹಾಕಿದ್ರೆ ಒಂದು ವಾರ
ಸರ್
ಪ್ರತಿದಿನ ಜೀವಗಳು ಹೋಗ್ತಾ ಇದೆ.
ಸರ್, ಒಂದು ಇಲ್ಲ ಸರ್ ಗೊತ್ತಾಯಿತು, ಒಂದು ವೆಟ್ ಮಿಕ್ಸ್ ಹಾಕಿದ್ರೆ ಒಂದು ವಾರ ಇರುತ್ತೆ ಸರ್, ಮತ್ತೆ ಅದು ಗಾಡಿಗಳು ಓಡಾಡ್ಮೇಲೆ ಹೋಗ್ಬಿಡ್ತದೆ. ಇಲ್ಲ ಕಾಂಕ್ರೀಟ್ ಹಾಕಿದ್ರು ಅಷ್ಟೇ ಇಮಿಡಿಯೇಟ್ ಆಗಿ ಮಾಡಬೇಕು.
ಇವಾಗ ಪರ್ಮನೆಂಟ್ ಆಗಿ ರೋಡ್ ಹಾಕ್ತೀರಾ 1.5 ಕಿಲೋಮೀಟ್ರು?
ಈಗ ಟಾರ್ ಮಾಡ್ತೀರಿ ರೋಡ್ ಪರ್ಮನೆಂಟಾಗಿ 1.4 ಕಿಲೋಮೀಟ್ರ್ 2 ಲೇಯರ್ ಟಾರ್ ಹಾಕ್ಬಿಡ್ತೀನಿ ಸರ್, ಪರ್ಮನೆಂಟಾಗಿರುತ್ತೆ.
ಅದು ಪರ್ಮನೆಂಟ್ ಆಗಿ ಇರುತ್ತೆ.
ನೀವು ಯಾವುದು ಪ್ಯಾಚ್ ವರ್ಕ್ ಮಾಡೋದಿಲ್ಲ
ಎಷ್ಟು ಒಂದು ತಿಂಗಳು 2 ತಿಂಗಳು ಇರ್ಬೋದಾ?
ಸರ್. ಒಂದು ತಿಂಗಳೊಳಗೆ ಮಾಡಿಕೊಡ್ತೀರಿ ಸರ್, ಒಂದು ತಿಂಗಳೊಳಗೆ ಮಾಡಿಕೊಡ್ತೀರಿ.
ಅಲ್ಲಿ ಬರ್ತಾ ಇದ್ದೀನಿ ಈಗ.
ಟೆಂಡರ್ ಆಗಿದೆ, ಮಾಡಿಕೊಡ್ತೀರಿ ಸರ್.
ಅಲ್ಲ ಈಗ ಸರ್
ಏ ಬರ್ಲಿ ಬಿಡ, ಏನ್ ಅದ್ರಲ್ಲಿ
ಆಮೇಲೆ ಸರ್,
ಸರ್ ಹಾಂ
ಅಯ್ಯ ನಿಮಗ್ ಬೇಕಾಯ್ತು ನೀವು ಕೇಳ್ರ ಯಾಕ್ರ?
ಆಮೇಲೆ ಇತ್ತೀಚೆಗೆ ಒಂದಷ್ಟು SSDPಯಲ್ಲಿ ಒಂದು 25 ಕೋಟಿ ಫಂಡ್ಸ್ ಬಂದಿದೆ, ಅದಕ್ಕೆ ಲಿಸ್ಟ್ ಕೊಟ್ಟಿದ್ದಾರೆ ಸರ್ MLA ಸಾಹೇಬರು.
ಹಾಂ ಹಾಂ
ಯಾವ್ಯಾವ ರೋಡ್ಗೆ ತೀರಾ ಅಧ್ವಾನ ಆಗಿರೋ ರೋಡ್ಗಳು ಕೆಲವು
ಹ್ಞೂ
ಟಾರ್ ಹಾಕೋ ಬದಲು ಸಿಮೆಂಟ್ ಹಾಕ್ಬೋದಲ್ಲ.
ಅವೆ, ಅವೆಲ್ಲ ಲಿಸ್ಟ್ ಕೊಟ್ಟಿದ್ದಾರೆ. ಗೌರ್ಮೆಂಟ್ಗೆ ಹೋಗಿದೆ, ಗೌರ್ಮೆಂಟಲ್ಲಿ ಸ್ಯಾಂಕ್ಷನ್ ಆಗೋ ಪ್ರೋಸೆಸ್ಸಲ್ಲಿದೆ ಸರ್. SSDPಯಲ್ಲಿ ಅದು ಕೊಡ್ತಾರೆ. ಆಮೇಲೆ ಈಗ ಟೋಟ್ಲಿ ನಮಗೆ ಒಂದು 15 ಕೋಟಿ, ಒಂದು 20-35 ಕೋಟಿ ನಮಗೆ ಆಲ್ರೆಡಿ ಗ್ರ್ಯಾಂಟ್ಸ್ ಬಂದಿದೆ, ಎಲ್ಲ ಟೆಂಡರ್ ಸ್ಟೇಜಲ್ಲಿದೆ ಸರ್. 100% ಇನ್ನು ಒಂದು 15 ದಿವಸ 20 ದಿವಸದೊಳಗೆ ಎಲ್ಲ ಕೆಲಸಗಳು ಎಲ್ಲೆಲ್ಲಿ ತೀರಾ ಅಧ್ವಾನ ಆಗಿದೆ ಎಲ್ಲ ಸ್ಟಾರ್ಟ್ ಮಾಡ್ತೀರಿ. ಆ ಕಾಂಟ್ರಾಕ್ಟರ್ ಏಜೆನ್ಸಿ ಒಂದಷ್ಟು ಫಿಕ್ಸ್ ಆಗಬೇಕು, ಒಂದಷ್ಟು ಕೆಲಸಗಳಿಗೆ ಖಂಡಿತ ಮಾಡಿಕೊಡ್ತೀರಿ. ಈಗ ಏನು ಗುಂಡಿ ಮುಚ್ಚೋದು ಎಮರ್ಜೆನ್ಸಿ ಇರ್ತದೆ, ಎಮರ್ಜೆನ್ಸಿಗೂ ಒಂದಷ್ಟು ದುಡ್ಡು ಇವಾಗ ಟೆಂಡರ್ ಆಗಿ ಒಂದಷ್ಟು ಏಜೆನ್ಸಿಗಳು ಫಿಕ್ಸ್ ಆಗಿದ್ದಾರೆ. ಇಮಿಡಿಯೇಟ್ ಆಗಿ ಒಂದು ವಾರದೊಳಗೆ ಎಲ್ಲ ರೋಡ್ಗಳು ಹುಡ್ಕಾಡಿ ಅಟೆಂಡ್ ಮಾಡ್ತೀನಿ ಸರ್.
ಸರ್, ಈಗ ಜಯ ಕರ್ನಾಟಕ ಸಂಘಟನೆಯವ್ರು ಇಲ್ಲವ್ರಿಗೆ ಬರೋವರೆಗೂ ನೀವು ಇದ್ರ ಬಗ್ಗೆ ಏನೋ ತಲೆನೂ ಕೆಡಿಸ್ಕೊಂತ ಇರಲ್ಲ.
ಸರ್ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಈಗ ಏನಾಗ್ತದೆ ಸರ್, ಈಗ ಸರ್ ಒಂದು ಮನವಿ ಸರ್,
ಪ್ರತಿನಿತ್ಯ ಒಂದಲ್ಲ ಒಂದು ಪೇಪರಲ್ಲಿ ಬರ್ತಾ ಇದೆ. ನೀವು ಸ್ಥಳೀಯರೇ ಅಂತ ಹೇಳ್ತಿದ್ದೀರಿ, ನಾವು ಲೋಕಲ್ ಅಂತ ಹೇಳಿದ್ರೆ ನಾವು ಅದಕ್ಕೆ ಬೇರೆ ಕಡೆಯಿಂದ ಬಂದಿರೋರು.
ನಿಜ
ಅಟ್ಲೀಸ್ಟ್ ನೀವು ಲೋಕಲ್
ಒಂದು ಮನವಿ ಸರ್, ನಾನು ಇಲ್ಲ ಸರ್,
ನಿಜ,
ಆದವ್ರು ಗುಂಡಿ ಕೂಡ ಮುಚ್ಚಬೇಕಲ್ಲ.
ಸರ್ ಒಂದು ರಿಕ್ವೆಸ್ಟು ಸರ್, ಒಂದು ರಿಕ್ವೆಸ್ಟು.
100% ಒಳ್ಳೆಯ ಪ್ರಶ್ನೆ
ಈಗ ಸರ್ ನಾವು ಈಗ ಅಡ್ವಾನ್ಸಾಗಿ ಕೆಲಸ ಮಾಡ್ಸಕ್ಕೆ ಹೋಗ್ತೀರಿ ಸರ್, ಅಡ್ವಾನ್ಸಾಗಿ ಯಾರನ್ನೋ ಇರ್ಕೊಂಬಂದು ಕೆಲಸ ಮಾಡಿಸ್ತೀರಿ. ಟೆಂಡ್ರ್ ಹಾಕಿದಾಗ ಟೆಂಡ್ರ್ ಯಾರು ಬೇಕಾದರೂ ಹಾಕ್ಬೋದು ಸರ್, ಅವ್ರಿಗೆ ಅಧಿಕಾರ ಇರುತ್ತೆ. ಅಲ್ಲಿ ಯಾರನ್ನ ಏಜೆನ್ಸಿ ಬೇರೆಯವ್ರಿಗೆ ಫಿಕ್ಸ್ ಹಾಕ್ಬಿಟ್ರೆ ನಾವು ಬೇರೆ ಕೆಲಸ ಮಾಡಿಸ್ಬಿಟ್ರೆ ನಮ್ಮನ್ನು ಹಿಡ್ಕೊಂತಾರೆ.
ಅದು ಟೆಂಡರ್ ಆಗಿದೆ
ಸ್ವಾಮಿ ನಾನು ಕೆಲಸ ಮಾಡ್ತೀನಿ, ನಮಗೆ ದುಡ್ಡು ಕೊಡಿ, ನಮಗೆ ಗೊತ್ತಿಲ್ಲ ಅಂತಾರೆ. ಹಂಗಾಗಿ ನಾವು ಟೆಂಡ್ರ್ ಆಗೋವರೆಗೂ ಕಾಯಬೇಕಾಗಿರೋದು ನಮಗೆ ಅದು ಕಷ್ಟ ಆಗುತ್ತೆ ಸರ್. ಹಂಗಾಗಿ ಈಗ ಎಲ್ಲ ಒಂದಷ್ಟು ಆಗಿದೆ. ಖಂಡಿತ ಒಂದು ವಾರ 10 ದಿವಸದೊಳಗೆ ಎಲ್ಲ ಕೆಲಸಗಳು ಎಲ್ಲೆಲ್ಲಿ ಅಧ್ವಾನ ಆಗಿರ್ತದೆ ಎಲ್ಲ ಅಟೆಂಡ್ ಮಾಡ್ತೀವಿ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರಿ ಸರ್ ನಾವು ಒಂದಷ್ಟು. ಆಮೇಲೆ ಇಲ್ಲಿ ಆನೇಕಲ್ ರೋಡು ಟೆಂಡರ್ ಆಗಿ ಕೆಲಸ ಚಾಲು ಮಾಡ್ತೀವಿ. 4 ಕಿಲೋಮೀಟರ್ ಟಾರು ಮಾಡ್ತಾ ಇದ್ದೀರಿ. ಅಲ್ಲಿ ಏನು ವ್ಯವಸ್ಥೆಗಳಿದೆ ಎಲ್ಲ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಸರ್.
ಸರ್. ಸಾರ್ವಜನಿಕರ ಪ್ರಶ್ನೆನೂ ಅದೇ, ಚೆನ್ನಾಗಿರೋ ರಸ್ತೆಗೆ ಟಾರ್ ಹಾಕ್ತಾ ಇದ್ದಾರೆ, ಗುಂಡಿಗಳನ್ನು ಮುಚ್ಚಿ ಅಂತ ಕೇಳ್ತಾ ಇರೋದು.
ಪ್ರಶ್ನೆ ಆಮೇಲೆ ಎರಡನೇದಾಗಿ ಸರ್, ಇಲ್ಲ ಇಲ್ಲ ಇಲ್ಲ, ಗುಂಡಿಗಳು ಮುಚ್ತೀನಿ ಸರ್, ಮುಚ್ತೀನಿ.
ಹೇಳ್ತಾ ಇರೋದು.
ಬೇರೆ ರೋಡ್ಗಳು ನಮ್ಮೇನು
ಸರ್, ರಾಘವೇಂದ್ರ ಸರ್ಕಲ್ ಅಲ್ಲಿ ಒಂದಡಿ ಗುಂಡಿ ಬಿದ್ದಿದೆ.
ಎಲ್ಲಿ ಸರ್?
ರಾಘವೇಂದ್ರ ಸರ್ಕಲ್
ರಾಘವೇಂದ್ರ ಭವನ ಸರ್ಕಲ್ ಅಲ್ಲೇ
Raghavendra Bhavan circle,
ಆಗ್ತೀನಿ ಸರ್, ಅಟೆಂಡ್ ಮಾಡ್ತೀನಿ
ಪಾಪ ಮಕ್ಕಳೆಲ್ಲ ಬೀಳ್ತಾ ಇದ್ದಾರೆ.
ಸರ್, ಎರಡು ಬಕೆಟ್ ತಗೊಂಡೋಗಿ ಅದ್ರಲ್ಲಿ
Venkateshwara circle.
ಸರ್. ಇಲ್ಲ, ಆನೇಕಲ್ ಸರ್, ಇನ್ನು
ಮುಚ್ಚಿದ್ರು ಜೀವ ಉಳಿತದೆ.
ಪಾಪ ಅಲ್ಲಿರೋ ಸರ್ಕಲ್ ಮಕ್ಕಳು ಓಡಾಡೋದು.
ಆನೇಕಲ್ ಟೌನ್ ಒಳಗೆ ಇನ್ನೊಂದು ಸರ್, KRDCL ಅಂತ ಇದೆ ಸರ್ ನಮ್ಮದು. ಇವಾಗ ನಾನು ಹೇಳ್ದಲ್ಲ ಸರ್, ನಾವು ಸರ್ KRDCL road ಈಗ ನೀವು ಮುಂದೆ ನಮ್ಮ ಆಫೀಸ್ ಮುಂದ್ಗಡೆ ಇರೋದು KRDCL road. ಈಗ ನಮ್ಮ ಸೆವಟರಿ ಸರ್ಕಲ್ನಿಂದ ಇಲ್ಲಿಂದ ಅತ್ತಿಬೆಲೆ, ಸರ್ಜಾಪುರ, ದೊಮ್ಮಸಂದ್ರ, ವರ್ತೂರ್ಗೆ ಹೋಗೋದು KRDCL road. ಈ ಟೌನ್ ಒಳಗೆ ಏನಿದೆ ಸರ್, ಈ ತಾಲೂಕು ಆಫೀಸ್ ಮುಂದ್ಗಡೆ, ಆಮೇಲೆ ನಮ್ಮ ತ್ಯಾಗರಾಜ ಸರ್ಕಲ್, ತ್ಯಾಗರಾಜ ರೋಡು, ಅದು ನಮ್ಮ PW road, ತಳಿ ರೋಡು ಒಂದು ಸ್ವಲ್ಪ ಮನೆಗಳು ಹೊಡೆಯೋದು ಬ್ಯಾಲೆನ್ಸ್ ಇದೆ ಸರ್. 90% ಕೆಲಸ ಮುಗ್ದೋಗಿದೆ. ಇನ್ನೊಂದು 7-8 ಮನೆಗಿದೆ, ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ಅವರೆಲ್ಲ ಕನ್ವಿಯನ್ಸ್ ಮಾಡಿ ಸೆಟೆಟ್ ಮಾಡಿದ್ದಾರೆ. ಅವ್ರಿಗೆ ಒಂದಷ್ಟು ಪರಿಹಾರ ಕೊಡೋದಕ್ಕೆ ರೆಕಾರ್ಡ್ಸೇ ಇಲ್ಲ ಅವ್ರ ಹತ್ರ. ಪುರಸಭೆಯವರು ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ವಿತೌಟ್ ಅವ್ರ ಹತ್ರ ಏನು ಟ್ಯಾಕ್ಸ್ ಕಟ್ಸ್ಕೊಂಡಿರೋ ಹಳೆ ಬಾಕಿ ಎಲ್ಲ ಮನ್ನಾ ಮಾಡಿ ರೆಕಾರ್ಡ್ಸ್ ಇಸ್ಕೊತಾ ಇದ್ದಾರೆ ಸರ್. ಅದನ್ನು ಪ್ರೊಸೆಸ್ ಮಾಡಿ ಮಾಡ್ತಾ ಇದ್ದಾರೆ. ತಳಿ ರೋಡ್ ಅಗಲೀಕರಣ ಮಾಡ್ತೀರಿ ಸರ್.
ಇಲ್ಲ ಸರ್, ಈಗ ಅದ್ರ ಬಗ್ಗೆ ನಾವು
ಆಮೇಲೆ Hosur road sir, Hosur road major road ಯಾವಾಗೂ ಅಲ್ಲಿ 15 ದಿವಸಕ್ಕೆ ತಿಂಗಳಿಗೆ ಆಕ್ಸಿಡೆಂಟ್ಗಳು ಆಗ್ತಾ ಇರ್ತದೆ ಒಂದಷ್ಟು. ಇವಾಗ ಸಾಹೇಬರು MLA ಸಾಹೇಬರು ಒಂದಷ್ಟು ಯಾವುದೋ ಬೇರೆ ದುಡ್ಡನ್ನ ಡೈವರ್ಟ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ 8 ಕಿಲೋಮೀಟ್ರು 44.
ಪಾತ್ಹೋಲ್ಸ್ ಏನು ಇದೆ ಇದನ್ನ ಇಮಿಡಿಯೇಟ್ ಮುಚ್ಚಬೇಕು.
ಹೌದು ಸರ್, ಇಮಿಡಿಯೇಟಾಗಿ ಮಾಡ್ತೀನಿ ಸರ್, 100% ಮಾಡ್ತೀನಿ ಸರ್.
ಈಗ ತಾವು ಒಂದು ವಾರ 10 ದಿನ ಕಾಲಾವಕಾಶ ಕೇಳಿದ್ದೀರಾ, ನಾವು 10 ದಿನ ಸುಮ್ಮನೆ ಇರ್ತೀವಿ.
ಹೌದು ಸರ್, ಆಗಲಿ ಆಗಲಿ ಸರ್, ಹೌದು ಸರ್, ಆಗಲಿ ಸರ್, ಆಗಲಿ ಸರ್, ಆಯ್ತು ಸರ್,
15 ದಿನಕ್ಕೆ ಏನೂ ಕಾಮಗಾರಿ ಆಗಿಲ್ಲ ಅಂತಂದ್ರೆ ನಾವು ಬೃಹತ್ ಪ್ರತಿಭಟನೆಯನ್ನ ಜೈ ಕರ್ನಾಟಕ ವತಿಯಿಂದ ಖಂಡಿತ ಹಮ್ಮಿಕೊಂತೀವಿ.
ಆಯ್ತು ಸರ್, ಆಗಲಿ ಸರ್, ಆಯಿತು ಸರ್, ಆಯ್ತು ಸರ್, ಸರ್
ಇದರ ಜೊತೆಗೆ ಇವತ್ತು ತಾವು ಮಾಧ್ಯಮದ ಮುಂದೆ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ.
ಹೌದು ಸರ್,
ಯಾಕಂದ್ರೆ ಆ್ಯಕ್ಚುಲಿ ನೀವು ಗೌರ್ಮೆಂಟ್ ಆಫೀಸಲ್ಲೂ ಹೇಳೋಂಗಿಲ್ಲ, ಬರೀ ಡಾಕ್ಯುಮೆಂಟ್ ಕೊಡ್ಬೋದು. ಆದರೂ ನಮ್ಮ ಮನವಿ ಮೇರೆಗೆ ನೀವು ಹಂಚ್ಕೊಂಡಿದ್ದೀರಾ, ಒಳ್ಳೆಯದು. ಇವತ್ತು ಆನೇಕಲ್ ತಾಲೂಕಲ್ಲಿ ಯಾವ್ಯಾವ ರಸ್ತೆಗೆ ಯಾರ್ಯಾರಿಗೆ ಟೆಂಡರ್ ಆಗಿದೆ ಅಣ್ಣ, ನವೀನ್ ಅಣ್ಣ, ಇಲ್ಲಿ ಕೆಲ ತಾಲೂಕಲ್ಲಿ ಯಾವ್ಯಾವ ರಸ್ತೆಗೆ ಯಾರ್ಯಾರಿಗೆ ಟೆಂಡರ್ ಆಗಿದೆ ಅದನ್ನು ಅವ್ರು ಇವತ್ತು ಕೊಡಲಿ.
ಹೌದು ಸರ್, ಹೌದು ಸರ್.
ಯಾಕಂದ್ರೆ ಬರೀ ಟೆಂಡರ್ ತಗೊಂಡು ನಾವು ನಿದ್ದೆ ಹೋಗೋದಲ್ಲ, ಅವ್ರನ್ನು ಬಡದೆಬ್ಬಿಸುವ ಕೆಲಸ ನಾವು ಮಾಡೋಣ.
ಇಲ್ಲ, ನಾನು ಎಲ್ಲ ಡೀಟೇಲ್ಸ್ ಎಲ್ಲ ಸೆಟ್ ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ನಮ್ಮ ಜಯಕರ್ನಾಟಕ ಸಂಘಟನೆ ಮಾಡುತ್ತೆ.
ಹೌದು ಸರ್,
ಯಾರೇ ಟೆಂಡರ್ ಆಗಿದೆ ಆ ಫೋನ್ ನಂಬರ್ ಸಮೇತ ಕೊಡಿ. ಅವ್ನು ಮಾಡಿಲ್ಲ ಅಂತಂದ್ರೆ ಅವ್ರ ಮನೆ ಮುಂದೆ ಅಥವಾ ಅವ್ರ ಕಚೇರಿ ಮುಂದೆ ಹೋಗಿ ನಾವು ಧರಣಿ ಕೂರ್ತೀವಿ.
ಹೌದು ಸರ್, ಆಗಲಿ ಸರ್, ಆಗಲಿ ಸರ್, ಆಗಲಿ
ನಿನ್ ಕೈಲಾಗಿಲ್ವಾ ಬಿಟ್ಬಿಡು, ನಿನ್ ಟೆಂಡರ್ ಆಗಿದೆ ನಿನ್ ಕೈಲಾಗಿಲ್ವಾ ಬಿಟ್ಬಿಡು, ಬೇರೆಯವ್ರು ಕೊಡು, ಬೇರೆಯವ್ರು ಮಾಡೋರು ಇದ್ದಾರೆ.
ಆಗಲಿ
ಹಲವಾರು ಜನ ಏನೋ ಯುವಕರಿದ್ದಾರೆ, ಉತ್ಸಾಹಕ ಯುವಕರಿದ್ದಾರೆ ಇವತ್ತು ಮಾಡೋರು.
ಆಗಲಿ ಸರ್, ಆಗಲಿ ಸರ್,
ಅವ್ರದ್ದು ಡೀಟೇಲ್ಸ್ ಅನ್ನ ಇವತ್ತು ನೀವು ಹಂಚ್ಕೋಬೇಕು, ಅದ್ರ ನಮ್ಗೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಸರಿ ಸರ್, ಆಗಲಿ ಆಯ್ತು ಸರ್, ಆಯ್ತು, ಖಂಡಿತ ಕೊಡ್ತೀನಿ ಸರ್.
ಇವತ್ತಿನ ಈ ಏನು ನಾವು ಎಚ್ಚರಿಕೆ ಮನವಿಯನ್ನು ಕೊಡಬೇಕು ಅಂತ ಹೇಳಿದ್ವಿ, ಅದರಂತೆ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಆನೇಕಲ್ ತಾಲೂಕಿನ ಮಾಧ್ಯಮ ಮಿತ್ರರು. ನಿಮಗೆ ಈ ಸಂದರ್ಭದಲ್ಲಿ ನಾನು ವಿಶೇಷ ಧನ್ಯವಾದ ತಿಳಿಸ್ತೀನಿ. ಹಾಗೆ ಪೊಲೀಸ್ ಇಲಾಖೆಯು ಸಹ ಇವತ್ತು ನಮಗೆ ಸಹಕಾರವನ್ನು ಕೊಟ್ಟಿದೆ, ಅವ್ರಿಗೂ ಸಹ ನಾನು ಧನ್ಯವಾದ ತಿಳಿಸ್ತೀನಿ. ಉಗ್ರವಾದ ಹೋರಾಟವನ್ನಂತೂ ಕೂಗ್ತೀವಿ. ಜೈ ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆ ಹೋರಾಟಕ್ಕೆ, ಜೈ ಕರ್ನಾಟಕ ಸಂಘಟನೆ ಹೋರಾಟಕ್ಕೆ, ರಾಜ್ಯಾಧ್ಯಕ್ಷರಾದ BN Jagadish ಅವರಿಗೆ, ರಾಜ್ಯಾಧ್ಯಕ್ಷರಾದ BN Jagadish ಅವರಿಗೆ, ಜಿಲ್ಲಾಧ್ಯಕ್ಷರಾದ ಯೋಗಾನಂದ ಗೌಡರಿಗೆ, ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆ ಹೋರಾಟಕ್ಕೆ.
ಈಗಾಗಲೇ ನೀವು ನೋಡಿದಾಗೆ ಆನೇಕಲ್ ತಾಲೂಕು ಅಭಿವೃದ್ಧಿ ಹರಿಕಾರ ಅಂತೇಳಿ ನಮ್ಮ ಶಿವಣ್ಣವ್ರಿಗೆ ಬಿರುದನ್ನು ಕೊಟ್ಟು ಎಲ್ಲರೂ ಮೆರೆಸ್ತಾ ಇದ್ದಾರೆ. ಆದರೆ ಆನೇಕಲ್ ತಾಲೂಕಲ್ಲಿ ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿದೆ. ಈಗಾಗಲೇ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಹೇಳಿದಾಗೆ ಆನೇಕಲ್ ತಾಲೂಕು ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ಮುಖ್ಯ ರಸ್ತೆಯಲ್ಲೂ ಪ್ಯಾತ್ಹೋಲ್ಸ್ ಆಗಿದೆ, ಗುಂಡಿ ಬಿದ್ದಿದೆ. ಇವತ್ತವರೆಗೂ ನಮ್ಮ ಲೋಕೋಪಯೋಗ ಇಲಾಖೆ ಆಗ್ಬೋದು, ನಮ್ಮ ಆನೇಕಲ್ ಶಾಸಕರಾಗ್ಬೋದು, ಅದ್ರ ಬಗ್ಗೆ ಯಾವುದೇ ಒಂದು ರೀತಿಯಾದ ಆ್ಯಕ್ಷನ್ ಕೂಡ ತಗೊಂಡಿಲ್ಲ. ಇವತ್ತು ನಮ್ಮ ಸಂಘಟನೆ ಎಲ್ಲ ಮಿತ್ರರು ಸೇರಿ ಲೋಕೋಪಯೋಗ ಇಲಾಖೆಗೆ ಮುತ್ತಿಗೆಯನ್ನು ಹಾಕೋ ಮುಖೇನ ಅವ್ರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಇವತ್ತು ಈ ಲೋಕೋಪಯೋಗ ಇಲಾಖೆಯ ಮುಖ್ಯಸ್ಥರಾದಂಥ ನಾರಾಯಣ ಸ್ವಾಮಿ ಅವರು ನಮಗೆ ಇಲ್ಲಿನ ಸವಿಸ್ತರವಾದ ಏನೇನು ಟೆಂಡರ್ ಆಗಿದೆ, ಯಾಕೆ ಕಾರ್ಯ ಆಗಿಲ್ಲ, ಕಾರ್ಯ ಸ್ಟಾರ್ಟ್ ಆಗಿಲ್ಲ ಅನ್ನೋದನ್ನು ತಿಳಿಸಿದ್ದಾರೆ. ಇನ್ನು ಮುಂದೆ ಆ ಕಾರ್ಯಗತ ಆಗಿಲ್ಲ ಅಂದರೆ, ಯಾವ ಗುಂಡಿನೂ ಮುಚ್ಚಿಲ್ಲ, ರಸ್ತೆ ಅಭಿವೃದ್ಧಿ ಆಗಿಲ್ಲ ಅಂದರೆ ನಾವು ಇದಕ್ಕಿಂತ ದೊಡ್ಡ ಉಗ್ರವಾದ ಹೋರಾಟವನ್ನು ಹಮ್ಮಿಕೊತೀವಿ ಅಂತ ಅವರಿಗೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಹಾಗೆ ಈಗ ನೀವು ತಿಳಿದಿರೋ ಹಾಗೆ, ಮಾಧ್ಯಮ ಮಿತ್ರರು ಗೊತ್ತಿರೋ ಹಾಗೆ, ನಮ್ಮ ಆನೇಕಲ್ಲಿಂದ ಚಂದಾಪುರ ರಸ್ತೆ ಇರ್ಬೋದು, ನಮ್ಮ ಫ್ರೂಟ್ ಮಾರ್ಕೆಟಿಂದ ಸಿಂಗೇನಗರ ರಸ್ತೆ ಇರ್ಬೋದು, ಮತ್ತು ಸರ್ಜಾಪುರ ರಸ್ತೆ ಇರ್ಬೋದು, ಯಾವುದೇ ಒಂದು ಗ್ರಾಮಗಳ ರಸ್ತೆ, ಮುಖ್ಯ ರಸ್ತೆಗಳು, ಆ ಯಾವುದೇ ರಸ್ತೆ ಕೂಡ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ. ಅಭಿವೃದ್ಧಿ ಮಾಡಿದ್ದೀವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅವರ ಜೊತೆಗಿರೋರು ಅಭಿವೃದ್ಧಿ ಅಧಿಕಾರ ಅಂತ ಹೇಳೋದ್ರ ಬದಲು ಇದನ್ನು ಫಸ್ಟು ತಿಳಿಸಿ, ಅಣ್ಣ ಈ ಥರ ಪ್ರಾಬ್ಲಮ್ ಇದೆ, ದಯವಿಟ್ಟು ಇದನ್ನು ಕ್ಲೀನ್ ರೆಡಿ ಮಾಡಿ ಅಂತ ತಿಳಿಸಿದ್ರೆ ಅವರು ಕೂಡ ಸ್ವಲ್ಪ ಎಚ್ಚೆತ್ಕೊಂಡು ಕೆಲಸ ಮಾಡ್ತಾರೆ ಅನ್ನೋದನ್ನು ನಾವು ಅರ್ಥಕೊಂಡಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಯಾವುದೇ ಒಂದು ಸಾವು ನೋವು ಆಗಬಾರ್ದು ಅಂದರೆ ರಸ್ತೆಗಳಲ್ಲಿ ರಸ್ತೆಯ ಪ್ಯಾತೋಲ್ಗಳನ್ನ, ಗುಂಡಿಗಳನ್ನ ಮುಚ್ಚಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಏನಾದರೂ ಇವಾಗ ಅವರು ಒಂದು 10 ದಿನ ಟೈಮ್ ತೊಗೊಂಡಿದ್ದಾರೆ, ಹತ್ತಲ್ಲ 15 ದಿನ ಟೈಮ್ ಕೊಡ್ತಾ ಇದ್ದೀವಿ. ಅಷ್ಟು ದಿನದೊಳಗಡೆ ಗುಂಡಿಗಳನ್ನು ಮುಚ್ಚೋದ್ರಲ್ಲಿ ಇವರು ವಿಫಲವಾದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ, ನಮ್ಮ ಮುತ್ತಪ್ಪಣ್ಣ ಕಟ್ಟಿರ್ತಕ್ಕಂಥ ಸಂಘಟನೆ, ನಮ್ಮ BN Jagadish ಅವರ ರಾಜ್ಯಾಧ್ಯಕ್ಷರಾದಂಥ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಯೋಗಾನಂದ ಅವರ ಮುಖ್ಯಸ್ಥಿಕೆಯಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳೋದು ಗ್ಯಾರಂಟಿ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಮಾಡಿಲ್ಲ ಅಂದರೆ ನಮ್ಮ ಸಂಘಟನೆ ಬೀದಿಗಿಳಿದು ರಸ್ತೆಗಿಳಿದು ಹೋರಾಟ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ, ಶತಸಿದ್ಧವಾಗಿದ್ದೀವಿ.
ಆಫೀಸ್ಗೆ ಬಂದಿದ್ದೀವಿ. ಕಾರಣ ಏನಂದರೆ, ನಮ್ಮ ಇಡೀ ಪದಾಧಿಕಾರಿಗಳು ಮತ್ತು ಆನೇಕಲ್ ತಾಲೂಕು ಪದಾಧಿಕಾರಿಗಳು ಎಲ್ಲ ಸುಮಾರು ದಿವಸದಿಂದ ನಮ್ಮ ಕಿವಿಗಳಲ್ಲಿ ಬೀಳ್ತಾ ಇದೆ. ಹಲವಾರು ಸಾವುಗಳಾಗಿದೆ. ಕಾರಣ ಏನಂದರೆ ಆನೇಕಲ್ ತಾಲೂಕು ರೋಡ್ಗಳು. ಈ ನಮ್ಮ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಪ್ರತಿ ಯಾರು ಸಂಘಟನೆಗೆ ಬಂದು, ಮೇಡಮ್ ನೋಡಿ, ಸ್ವಲ್ಪ ನೀವಾದರೂ ಸ್ವಲ್ಪ ಕಾಳಜಿ ತಗೊಳ್ಳಿ, ಇಡೀ ತುಂಬ ಜನ ಸಾಯ್ತಾ ಇದ್ದಾರೆ ಇಲ್ಲಿ ಅಂತ ನಮ್ಮ ಒಂದು ಕಿವಿನಲ್ಲಿ ಬಂದಾಗ ನಾವು ಇಡೀ ತಾಲೂಕು ಪದಾಧಿಕಾರಿಗಳು ಮತ್ತು ನಾವು ಬಂದು ಇಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಸೊ ನಾವೇನು ಎಚ್ಚರ ಕೊಡಬೇಕಂತ ಇದ್ದೀವಿ ಅಂದರೆ ಅಧಿಕಾರಿಗಳಿಗೆ, ಇವಾಗ ನೀವು ಏನು ಗುಂಡಿಗಳು ಮುಚ್ತೀವಿ ಅಂತ ನೀವು ಒಂದು 10-15 ದಿವಸನಲ್ಲಿ ಹೇಳಿದ್ದೀರೋ ಅದನ್ನು ಮಾಡಿ ತೋರಿಸ್ಬೇಕು. ಅದು ನೀವು ಮಾಡಿ ತೋರಿಸಿಲ್ಲ ಅಂದರೆ ನಾವು ಒಂದು ಉಗ್ರ ಹೋರಾಟ ಮಾಡಿ ನಾವು ಜಯ ಕರ್ನಾಟಕ ಸಂಘಟನೆ ತೋರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ವತಿಯಿಂದ ಒಂದು ರಸ್ತೆ ದೃಢಪಡಿಸಬೇಕಂತ ಹೇಳ್ಬಿಟ್ಟು ಒಂದು ಏನು ನಾವು ಮುಕ್ತಿ ಆಗ್ತಾ ಇದ್ದೀವಿ ಇದಕ್ಕೆ PWಗೆ. ಮತ್ತು ನಾವು ನಾರಾಯಣ ಸ್ವಾಮಿ ಹತ್ರ ಮಾತಾಡಿದ್ದು ಇದೇ ಒಂದು ಕಾರಣಕ್ಕೆ. ನಮ್ಮ ಎಲ್ಲ ಕಡೆ ಹಾಗೆ ಆನೇಕಲ್ ಆಗಲಿ, ಚಂದಾಪುರ ಆಗಲಿ, ಬೊಮ್ಮಸಂದ್ರ ಆಗಲಿ, ಎಲ್ಲ ಕಡೆ ರಸ್ತೆ ದೃಢಪಡಿಸಬೇಕು. ಹಾಗೂ ಶಾಲೆ ಮಕ್ಕಳು ಇರ್ತಾರೆ, ಯಾವಾಗ ನೋಡಿದ್ರು ಪ್ರತಿದಿನ ಒಂದಿಲ್ಲ ಎರಡು ಇಲ್ಲ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ. ಅದನ್ನೆಲ್ಲ ಗುಂಡಿ ಮುಚ್ಚಬೇಕು. ಇದೇ ಒಂದು ನಮ್ಮ ಜಯಕರ್ನಾಟಕ ವತಿಯಿಂದ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಆ ಥರ ಏನಾದರೂ ಅವರು ಕೇರ್ಲೆಸ್ ಮಾಡಿದ್ರೆ ನಾವು ಇದಕ್ಕೆ ದಂಡವಾಗಿ ಉತ್ತರಿಸಬೇಕಾಗತ್ತೆ. ಅದಕ್ಕೆ ಇದೊಂದು ನಾವು ಮನವಿ ಮೂಲಕ ಅವ್ರಿಗೆ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಇಂತಿ ನಿಮ್ಮ ಜಯ ಕರ್ನಾಟಕ ಆನೇಕಲ್ ವತಿಯಿಂದ ವಿನೋದ್ ಕುಮಾರ್. ಧನ್ಯವಾದಗಳು.